Hi hello, welcome back, welcome back to Ashok Agri Studio. ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ Ashok Agri Studio YouTube channel. So ತುಂಬ ದಿನಗಳ ನಂತರ ಹಲವೊಂದು ತೊಂದರೆಗಳ ಕಾರಣದಿಂದಾಗಿ ವಿಡಿಯೋಗಳು ಮಾಡೋದಕ್ಕಾಗಲಿಲ್ಲ, ವಿಡಿಯೋಗಳು ಬರಲಿಲ್ಲ. ಸೊ ಯಾರು ನಿರಾಶ್ರಿತರಾಗಬೇಡಿ. ಸೊ ನಿರಾಶ್ರಿತರಾಗಬೇಡಿ ಅಂದರೆ ನಿರಾಸೆಯನ್ನು ಕಳ್ಕೋಬೇಡಿ. ಖಂಡಿತ ನಿಮಗೆ ವಿಡಿಯೋಗಳನ್ನು ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ತೀನಿ, ನಮ್ಮ ಒಂದು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಮತ್ತು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ವಿಡಿಯೋದಲ್ಲಿ ಯಾವುದನ್ನು ಮಾತಾಡ್ತೀವಿ ಅಂತಂದರೆ, ಸುಮಾರು ಜನ ಕಾಲ್ ಮಾಡಿದಾಗ ಕೇಳ್ತಾ ಇರ್ತಾರೆ calcium ಬಗ್ಗೆನೇ. ಸೊ ಕ್ಯಾಲ್ಸಿಯಮನ್ನು ಯಾವಾಗ ಅಂದರೆ ಕರುಗಳಿಗೂ ಕ್ಯಾಲ್ಸಿಯಂನ ಅವಶ್ಯಕತೆ ಇದೆಯಾ, ಅದನ್ನು ನಾವು ಕೊಡಬೇಕು ಹೊರಗಡೆಯಿಂದ. ಮತ್ತು ಪಡ್ಡೆಗಳಿಗೆ ಅಂದರೆ ಕರು ಹಾಕೋಕ್ಕಿಂತ ಮುಂಚಿನ ಒಂದು ವರ್ಷದಿಂದ 2 ವರ್ಷ ಇರ್ತಕ್ಕಂಥ ಪಡ್ಡೆಗಳಿಗೆ, ಇವುಗಳಿಗೆ ಕ್ಯಾಲ್ಸಿಯಂನ ಅವಶ್ಯಕತೆ ಇದೆಯಾ, ಸೊ ಅವುಗಳಿಗೆ ನಾವು ಹೊರಗಡೆಯಿಂದ ಕ್ಯಾಲ್ಸಿಯಮನ್ನು ಕೊಡಬೇಕಾ? ಹಾಗೆ ಹಸು ಗಬ್ಬ ಕಟ್ಟಿದ ನಂತರ calcium ಕೊಡಬೇಕಾ, ಅಂದರೆ ಕರು ಹಾಕುವ ತನಕ ಕ್ಯಾಲ್ಸಿಯಂನ ಕೊಡಬೇಕಾ? ಕರು ಹಾಕಿದ ನಂತರ ಆಟೋಮೆಟಿಕಲ್ ನಾವು ಕ್ಯಾಲ್ಸಿಯಮನ್ನು ಕೊಟ್ಟೇ ಕೊಡ್ತೀವಿ, ಅದಕ್ಕೂ ಮುಂಚೆ ಕೊಡಬೇಕಾ? ಆನಂತರ ಕರು ಹಾಲನ್ನು ನಿಲ್ಲಿಸಿದ ನಂತರ calcium ಕಂಟಿನ್ಯೂಸ್ ಮಾಡಬೇಕಂದ್ರೆ ಈಗ ನಾವು ಫೀಡಿನ ಜೊತೆ ಏನು calcium ಕೊಡ್ತಾ ಇರ್ತೀವಿ ಅದು ಕಂಟಿನ್ಯೂಸ್ ಆಗಿ ಮುಂದೆ ಕೊಡಬೇಕಾ ಅಥವಾ ನಿಲ್ಲಿಸಬೇಕಾ? ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಮೇನ್ಲಿ calcium ಅನ್ನೋದು ಡೈರಿ ಫಾರ್ಮ್ಗಳಲ್ಲಿ ಮೇಯ್ನ್ ರೋಲನ್ನು ಪ್ಲೇ ಮಾಡ್ತಕ್ಕಂಥ ಒಂದು ಮಿನರಲ್ಸು. ಸೊ ಅದರಲ್ಲಿ ಆ ಒಂದು ಮೂಳೆಗಳ ಬಲವರ್ಧನೆಗೋಸ್ಕರ, ಅಂದರೆ ಅವು ಸ್ಟ್ರಾಂಗ್ ಒಂದು ಮೂಳೆಗಳನ್ನು ಹೊಂದೋದಕ್ಕೋಸ್ಕರ ಮತ್ತು ಆ ಹಲ್ಲಿನ ಒಂದು ಬಲಿಷ್ಠತೆಗೋಸ್ಕರ ನಾವು ಖಂಡಿತ ಕ್ಯಾಲ್ಸಿಯಮನ್ನು ಕೊಡಬೇಕು. ಆ ಒಂದು ಎರಡು ಕೆಲಸಗಳನ್ನ, ಆ ಎರಡು ಒಂದು ಅಂಗಾಂಶಗಳ ಬೆಳವಣಿಗೆಗೋಸ್ಕರ ಈ ಒಂದು calcium ಮಿನರಲ್ ತುಂಬಾ ಕೆಲಸ ಮಾಡುತ್ತೆ. ಸೊ ಈ ಖನಿಜಾಂಶ ಅನ್ನೋದು ಆ ಹಸುಗಳ ದೇಹಕ್ಕೆ ತುಂಬಾ ಅವಶ್ಯಕವಾಗಿರ್ತಕ್ಕಂಥದ್ದು. ಮೇನ್ಲಿ ನಾವು ಫಸ್ಟ್ ಇಲ್ಲಿ ಕರುಗಳಿಗೆ ಅಂದರೆ ಕರು ಹಾಕಿದಂಥ ಅಂದರೆ ಹಾಲು ಕುಡಿಯುವಂಥ ಕರುಗಳಿಗೆ ಹೊರಗಡೆಯಿಂದ ಆ ಕ್ಯಾಲ್ಸಿಯಮನ್ನು ಕೊಡಬೇಕಾ ಬೇಡವಾ, ಈ ಒಂದು ಮಾತನ್ನು ನಾವು ಪರಿಗಣನೆಗೆ ತಗೊಳ್ರೆ ಇವುಗಳಿಗೆ calcium ಹೊರಗಡೆಯಿಂದ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ತಾಯಿ ಹಾಲಿನಲ್ಲಿ ಹೆಚ್ಚಿನದಾಗಿ calcium ಇರೋದ್ರಿಂದ ಸೊ ಅವುಗಳಿಗೆ ಬೇಕಾದಂತಹ calcium ಪ್ರಮಾಣ ಹಾಲಿನ ಮುಖಾಂತರನೇ ಪಡ್ಕೊಳ್ತವೆ. ನೀವು 1ರಿಂದ 3 ತಿಂಗಳ ತನಕ ಯಾವುದೇ ರೀತಿ calcium ಕೊಡುವ ಅವಶ್ಯಕತೆ ಇಲ್ಲ. ಸೊ ಅದು ಬೇಡವೇ ಬೇಡ. ಯಾಕೆಂದರೆ ಹಾಲಿನ ಮುಖಾಂತರ ಅದು ಹೆಚ್ಚಿನ calcium ಪಡ್ಕೊಳ್ಳುತ್ತೆ, ಅಂದರೆ ತನಗೆ ಸಾಕಾಗುತ್ತೆ, ಅದರ ಒಂದು ದೇಹಕ್ಕೆ ಅದು ಸಾಕಾಗುತ್ತೆ. ಸೊ ಅದರ ಅವಶ್ಯಕತೆ ಇರೋದಿಲ್ಲ. ನಂತರ ನಾವು ಆ 3ರಿಂದ 12 ತಿಂಗಳ ತನಕ ಇರ್ತಕ್ಕಂತಹ ಕರುಗಳಿಗೆ calcium ಹೊರಗಡೆಯಿಂದ ಕೊಡಬೇಕಾ ಅನ್ನೋದನ್ನು ನೋಡೋದಾದರೆ ಸೊ ಅವುಗಳಿಗೂ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಹಾಲನ್ನು ಕುಡಿದ ನಂತರ ಅವು ಮೇವು ಮೇಯೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೂಕ್ತ ಮತ್ತು ಉತ್ತಮ ಉತ್ಕೃಷ್ಟವಾದಂತಹ ಹಸಿ ಮೇವನ್ನು ನೀವು ಕೊಟ್ಟಿದ್ದೇ ಆದರೆ ಆ ಮೇವಿಂದ ಪಡ್ಕೊಳ್ತಕ್ಕಂತಹ calcium ಅದರ ದೇಹಕ್ಕೆ ಸರಿ ಹೋಗುತ್ತೆ. ಸೊ ಅದರ ಒಂದು ಹೊರಗಡೆಯಿಂದ ಕೊಡ್ತಕ್ಕಂಥ ಅವಶ್ಯಕತೆ ಸೊ ಅದಕ್ಕೂ ಇಲ್ಲ. ಇದಾದ ನಂತರ ಗಬ್ಬ ಕಟ್ಟುವ ತನಕ ಯಾವ ಒಂದು ಹಸುಗಳಿದ್ದಾವೆ ಆ ಎಲ್ಲ ಹಸುಗಳಿಗೂ ನೀವು ಕನಿಷ್ಠ ಅಂತಂದರೆ ಗರಿಷ್ಠ ಮಟ್ಟದಲ್ಲಿ ಹಸಿ ಮೇವನ್ನು ನೀವು ಕೊಟ್ಟಿದ್ದೆ ಆದರೆ ಮೇವಿಂದ ಪಡ್ಕೊಳ್ಳೋಂಥ calcium ಅವುಗಳಿಗೆ ಸಾಕಾಗುತ್ತೆ, ಅವಶ್ಯಕತೆ ಇಲ್ಲ. ಹಾಗಾದರೆ ಗಬ್ಬ ಕಟ್ಟಿದ ನಂತರ ನಾವೀಗ ಸೆಮೆನನ್ನು ಹಾಕ್ಸಿದ ನಂತರ ಆ ಕ್ಯಾಲ್ಸಿಯಮನ್ನು ನಾವು ಎಲ್ಲಿ ತನಕ ಕೊಡಬೇಕು? ಆಟೋಮೆಟಿಕಲಿ ಆ ಕರು ಹಾಕಿದ ನಂತರ ನಾವು ಕ್ಯಾಲ್ಸಿಯಮನ್ನು ಕೊಟ್ಟೇ ಕೊಡ್ತೀವಿ. ಆದ ಮುಂದಕ್ಕೂ ಮುಂಚೆ ನಾವು ಕೊಡಬೇಕಂತಂದರೆ ಅವಶ್ಯಕತೆ ಏನಿಲ್ಲ. ಸೊ ಕೊಡುವಂಥದ್ದು ನೀವು ಗಬ್ಬ ಕಟ್ಟಿದ ನಂತರ 7 ತಿಂಗಳ ತನಕ, 7-8 ತಿಂಗಳ ತನಕ ಹೊರಗಡೆಯಿಂದ ಕ್ಯಾಲ್ಸಿಯಮನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಸೂಕ್ತವಾದಂತಹ ಹಸಿ ಮೇವನ್ನು ಕೊಟ್ಟರೆ ಸಾಕು. ಸೊ ಅದು ಆ ಒಂದು ಮೇವಿಂದಲೇ ಕ್ಯಾಲ್ಸಿಯಮನ್ನು ಪಡ್ಕೊಳ್ಳುತ್ತೆ, ಮಿನರಲ್ಸನ್ನು ಪಡ್ಕೊಳ್ಳುತ್ತೆ. ಹಾಗಾದರೆ 7 ತಿಂಗಳ ನಂತರ ಅಂದರೆ 8 ತಿಂಗಳ ನಂತರ ಕೊಡಬೇಕಂದ್ರೆ ಖಂಡಿತ ಕೊಡಬೇಕು. ಅದು ಕನಿಷ್ಠ ಒಂದು ದಿನಕ್ಕೆ ಬೆಳಗ್ಗೆ 50 ಗ್ರಾಮು, ಸಾಯಂಕಾಲ 50 ಗ್ರಾಮು, 50 ml 50 ml ರೀತಿಯಲ್ಲಿ ನೀವು 8 ತಿಂಗಳ ನಂತರ ಅಂದರೆ ಈಗ ಸೆಮೆನ್ ಕೊಟ್ಟು 8 ತಿಂಗಳಾಗಿದೆ, ಅದ ನಂತರ ನೀವು ಖಂಡಿತ ಒಂದು ಹಸುವಿಗೆ ಹೊರಗಡೆಯಿಂದ ಕ್ಯಾಲ್ಸಿಯಮನ್ನು ಕೊಡಬೇಕಾಗುತ್ತೆ. ಅದಾದ ನಂತರ ಆಟೋಮೆಟಿಕಲಿ ನೀವು ಸೊ ಕರು ಹಾಕಿದ ನಂತರ ಫೀಡ್ ಕೊಡ್ತಾರೆ, ಫೀಡ್ ಜೊತೆ ಕಂಟಿನ್ಯೂಸ್ ಕೊಡ್ತಾ ಇರ್ತಾರೆ, ಅದು ಕಂಟಿನ್ಯೂಸ್ ಆಗಿ ಮುಂದುವರಿಯುತ್ತೆ. ಹಾಗೆಯೇ ಆ ಒಂದು ಹಾಲು ನಿಲ್ಲಿಸಿದ ನಂತರ ಮತ್ತೆ ನೀವು ಆ ಒಂದು ಕರು ಗಬ್ಬ ಹಸು ಗಬ್ಬ ಕಟ್ಟಿದ ನಂತರ ಮತ್ತೆ ಕೊಡಬೇಕಂದ್ರೆ ಆಗ ಅದರ ಅವಶ್ಯಕತೆ ಏನಿರೋದಿಲ್ಲ. ಸೊ ಹಾಲನ್ನು ಸ್ಟಾಪ್ ಮಾಡಿರುತ್ತೆ. ಹಾಗಾದರೆ ಈಗ 1ರಿಂದ 5 ಲೀಟ್ರ್ ಹಾಲು ಕರೆಯುವಂಥ ಹಸುಗಳಿಗೆ ಎಷ್ಟು ಒಂದು ಕ್ಯಾಲ್ಸಿಯಮನ್ನು ಕೊಡಬೇಕು ಮತ್ತು 5ರಿಂದ 10 ಲೀಟರ್ ಹಾಲು ಕರೆಯುವಂತಹ ಹಸುಗಳಿಗೆ ಎಷ್ಟು ಕ್ಯಾಲ್ಸಿಯಮನ್ನು ಕೊಡಬೇಕು ಅನ್ನೋದು ನೋಡೋದಾದರೆ, ಸೊ ಕೆಲವೊಂದು ಡಾಕ್ಟರ್ಗಳು ಅಂದರೆ ಪರಿಣಿತರ ಪ್ರಕಾರ, ಅತಿ ಹೆಚ್ಚು ತಿಳ್ಕೊಂಡಂತಹ ಒಂದು ಪರಿಣಿತರ ಪ್ರಕಾರ ಅವ್ರು ಏನು ಹೇಳ್ತಾರೆ ಅಂದರೆ 1ರಿಂದ 5 ಲೀಟ್ರ್ ಕರೆತಕ್ಕಂಥ ಹಸುಗಳಿಗೆ ಕ್ಯಾಲ್ಸಿಯಂನ ಅವಶ್ಯಕತೆ ಏನಿರೋದಿಲ್ಲ. ಸೂಕ್ತವಾದಂತಹ ಹಸಿ ಮೇವು ಮತ್ತು ದಾಣಿ ಮಿಶ್ರಣವನ್ನು ಕೊಟ್ಟಿದ್ದೇ ಆದರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನೀವು ಅದನ್ನೇ ಫಾಲೋಅಪ್ ಮಾಡಿದ್ರೆ ಖಂಡಿತ ಹಸುಗಳಿಗೆ ಸೂಕ್ತ ಪ್ರಮಾಣದಲ್ಲಿ ದೊರೆಯಲ್ಲ. ಯಾಕೆಂದರೆ ನಾವು ಕೊಡುವಂತಹ ಮೇವು ಉತ್ಕೃಷ್ಟವಾಗಿರಬೇಕು, ತುಂಬ ಗುಣಮಟ್ಟದ್ದಾಗಿದ್ದಲ್ಲಿ ಸಿಗುತ್ತೆ. ಒಂದು ವೇಳೆ ಇಲ್ಲ ಅಂತಂದರೆ ಸಿಗೋದಿಲ್ಲ. ಸೊ ಇಷ್ಟಕ್ಕೂ ನಾವು ಕ್ಯಾಲ್ಸಿಯಮನ್ನು ಹೊರಗಡೆಯಿಂದ ಕೊಡಬೇಕಾದ್ರೆ ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ನಾನು ನೋಡಿ ಹೇಳ್ತಾ ಹೋಗ್ತೀನಿ. ಸೊ ಈಗ 1 ಲೀಟ್ರಿಂದ 5 ಲೀಟ್ರ್ ತನಕ ಕರೀತಕ್ಕಂತಹ ಹಸುಗಳಿಗೆ ಖಂಡಿತ ನೀವು 50 ml 50 ml 50 ಬೆಳಗ್ಗೆ ಸಾಯಂಕಾಲ ಕೊಟ್ಟಿದ್ದೆ ಆದರೆ, ಫೀಡಿನ ಜೊತೆ ಕೊಟ್ಟಿದ್ದೆ ಆದರೆ ಸೊ ಅದು ಸಫಿಷಿಯೆಂಟಾಗಿ ಸಾಕಾಗುತ್ತೆ. 10ರಿಂದ 12 13 ಲೀಟ್ರ್ ಕರೀತಕ್ಕಂತಹ ಒಂದು ಹಸುಗಳಿಗೆ ಖಂಡಿತ ನೀವು 100 100 ml ಕೊಡ್ತಕ್ಕಂಥದ್ದನ್ನು ರೂಢಿ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾದರೆ ನಾವು ಯಾವ ಒಂದು ಕಂಪನಿಯ ಒಂದು ಇದನ್ನು ಅಂದರೆ ಕ್ಯಾಲ್ಸಿಯಮನ್ನು ಕೊಡಬೇಕು ಅನ್ನೋದನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಸೊ ಮಾರ್ಕೆಟಲ್ಲಿರ್ತಕ್ಕಂತಹ ಹಲವಾರು calcium ಪೂರೈಕೆ ಮಾಡ್ತಕ್ಕಂಥ ಕಂಪ್ನಿಗಳಿದ್ದಾವೆ. ಸೊ ಅವುಗಳ ಬಗ್ಗೆ ನಾನು ಇವತ್ತು ಮಾತಾಡೋಕ್ಕೆ ಹೋಗಲ್ಲ. ಸೊ ನಾನು ಹೇಳಿದ್ದು ಲೋ ಬಡ್ಜೆಟಲ್ಲಿ, ಕಡಿಮೆ ಕಾಸ್ಟಲ್ಲಿ, ಸೊ ರೈತರಿಗೆ ಸಿಂಪಲಾಗಿ ಆಗ್ತಕ್ಕಂಥ ಒಂದು ಇದನ್ನು. ಸೊ ಯಾವುದು ಅಂತ ಅಂದರೆ ನಾನು ಈಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಸುಣ್ಣದಿಂದ ನಾವು ಕ್ಯಾಲ್ಸಿಯಮನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು. ಕೇವಲ 1 kg ಸುಣ್ಣ 20 ರೂಪಾಯಿ, 25 ರೂಪಾಯಿ ಇರತಕ್ಕಂತಹ ಸುಣ್ಣವನ್ನು ತಂದು ನಾವು ನಮ್ಮ ಒಂದು ಹಸುಗಳಿಗೆ ಬೇಕಾದಂತಹ ಸಂಪೂರ್ಣ ಕ್ಯಾಲ್ಸಿಯಮನ್ನು ಪೂರೈಕೆ ಮಾಡ್ಕೋಬೋದು. ನಾನು ಲೋ ಬಜೆಟ್ಗೆ, ಕಡಿಮೆ ಖರ್ಚಿಗೆ ನಾನು ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು. ಸೊ ಇಲ್ಲ, ನಾವು ಕಂಪ್ನಿದೇ ಹಾಕ್ತೀವಿ ಅಂತಂದರೆ ಖಂಡಿತ ಮಾರ್ಕೆಟಲ್ಲಿ ತುಂಬ ಬೇರೆ ಬೇರೆ ಕಂಪ್ನಿಗಳಿದ್ದಾವೆ. ಸೊ ನೀವು ಅವುಗಳನ್ನ ಪರ್ಚೇಸ್ ಮಾಡಿ ಕೊಡಬಹುದು. ಸೊ ಯಾರಾದರೂ ಆ ಒಂದು ಸುಣ್ಣದಿಂದ ಕ್ಯಾಲ್ಸಿಯಮನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋ ಒಂದು ವಿಡಿಯೋನ ನೋಡಿಲ್ಲ ಅಂತಂದರೆ ಆ ಒಂದು ವಿಡಿಯೋನ I card ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ವಾಚ್ ಮಾಡಿ. ಸೊ ಆ ಒಂದು ಮುಖಾಂತರ ನೀವು ನಿಮ್ಮ ಒಂದು dairy farm ನಲ್ಲಿ calcium ಪೂರೈಕೆಯನ್ನು ಮಾಡ್ಕೊಳ್ಳಿ ಅಂತ ಹೇಳೋದನ್ನು ಈ ವಿಡಿಯೋದ ಒಂದು ಮೇಯ್ನ್ ಥೀಮ್ ಆಗಿತ್ತು. ಸೊ ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ರೀತಿ ನೀವು calcium ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೇನೆ ಇನ್ನೊಂದು ಮೇಯ್ನ್ ಟಾಪಿಕ್ ಏನಪ್ಪ ಅಂತಂದರೆ, ತುಂಬ ಜನ phone number, phone number, phone number. So ನಿಮಗೆ ಫೋನ್ ನಂಬರ್ ಕೊಡಬಾರ್ದು ಅಂತಲ್ಲ, ಸೊ ಖಂಡಿತ ಫೋನ್ ನಂಬರನ್ನು ಕೊಡ್ತೀನಿ. ಸೊ ಕಾಲ್ ಮಾಡುವಂತಹ ಸಮಯ ತುಂಬಾ ನೋಡಿಕೊಂಡು ಕಾಲ್ ಮಾಡಬೇಕಾಗುತ್ತೆ. ಸೊ ಆ ಒಂದು ಟೈಮ್ ಅಂತ ಅಂದರೆ ಬೆಳಗ್ಗೆ 8ರಿಂದ, ಸಾರಿ, ರಾತ್ರಿ 8ರಿಂದ 9 ಗಂಟೆ ತನಕ ಮಾತ್ರ ನೀವು ಕಾಲ್ ಮಾಡಿ. ದಯವಿಟ್ಟು ಆ ಒಂದು ರಿಕ್ವೆಸ್ಟ್ ಇದು. ಯಾಕೆ ಅಂತ ಅಂದರೆ, ಸೊ ನನ್ನ ಬೇರೆ ಒಂದು ಪರ್ಸ್ನಲ್ ಕೆಲಸಗಳಿಗೋಸ್ಕರ ಖಂಡಿತ ನಾನು ಅಟೆಂಡ್ ಮಾಡದೇ ಇರ್ಬೋದು. ಸೊ ಯಾರೆಲ್ಲ ಅಟೆಂಡ್ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ 8ರಿಂದ 9 ಗಂಟೆ ನೀವು ಕಾಲ್ ಮಾಡಿ, ಖಂಡಿತ ನಿಮಗೆ ನಾನು ಆನ್ಸರನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.